ಲೈಫ್ಗೆ ನೀವು ಯಾರನ್ನ ರೋಲ್ ಮಾಡೆಲ್ ಆಗಿ ತಗೊಳ್ತೀರಾ? ನಮಸ್ಕಾರ ವೀಕ್ಷಕರೇ, ಮ್ಯಾನೇಜ್ಮೆಂಟ್ ಸ್ಟೋರಿಯ ಐದನೇ ಎಪಿಸೋಡ್ಗೆ ಸ್ವಾಗತ. ಇದು ನಮ್ಮ ಆಯ್ಕೆಗಳ ಬಗ್ಗೆ ಮಾರ್ಗದರ್ಶನ ಮಾಡುವ ಒಂದು ಸಣ್ಣ ಕತೆ. ಇದು ಬೇಟೆಗಾರ, ಹುಲಿ ಮತ್ತು ನರಿಯ ಕತೆ. ನೀವು ಹುಲಿ ಆಗ್ತೀರಾ ನರಿ ಆಗ್ತೀರಾ ಅಂತ ನೀವೇ ಆಯ್ಕೆ ಮಾಡ್ಕೊಳ್ಳಿ. ಕಥೆಯನ್ನು ಪೂರ್ತಿಯಾಗಿ ಕೇಳಿ. Welcome to V K Media channel. ವೀಕ್ಷಕರೇ, ಒಂದು ದಟ್ಟ ಅರಣ್ಯ ಇತ್ತು. ಆ ಅರಣ್ಯದಲ್ಲಿ ಒಂದು ನರಿ ಇತ್ತು. ಆ ನರಿಗೆ ಒಂದು ಕಾಲಲ್ಲಿ ಪೆಟ್ಟಾಗಿತ್ತು. ಹಾಗಾಗಿ ಅದು ಮೂರು ಕಾಲಿನಲ್ಲಿ ತೆವಳುಕೊಂಡು ನಡೀತಾ ಇತ್ತು, ಒದ್ದಾಡುತ್ತಾ ಆಹಾರಗಳನ್ನ ಅರಸ್ತಾ ಇತ್ತು. ಹಾಗೆ ಆ ಕಾಡಲ್ಲಿ ಒಬ್ಬ ಬೇಟೆಗಾರನು ಇದ್ದ. ಆ ಬೇಟೆಗಾರ ಈ ನರಿಯನ್ನ ಅಬ್ಸರ್ವ್ ಮಾಡ್ತಾನೆ. ಹಲವು ದಿವಸದಿಂದ ಈ ನರಿ ಓಡಾಡ್ತಿರೋದನ್ನ ಅವನು ನೋಡಿರ್ತಾನೆ. ಅವನಿಗೊಂದು ಆಶ್ಚರ್ಯ ಆಗತ್ತೆ, ಏನಪ್ಪ ಇದು, ಈ ನರಿ ಬೇಟೆಯಾಡುವ ಸಾಮರ್ಥ್ಯ ಇಲ್ಲ, ಆದ್ರೂ ಇದು ದಷ್ಟಪುಷ್ಟವಾಗಿ ಇದೆಯಲ್ಲ, ಅದು ಹೇಗ್ ಸಾಧ್ಯ? ಯಾಕಂದ್ರೆ ಬೇಟೆಗಾರನಿಗೆ ಸರಿಯಾಗಿ ಬೇಟೆಗಳು ಸಿಗ್ತಾ ಇರ್ಲಿಲ್ಲ. ಅವನು ತುಂಬಾ ಕಷ್ಟಪಡ್ತಾ ಇದ್ದ. ದಿನವಿಡೀ ಬೇಟೆಯಾಡಿ ಒಂದೋ ಎರಡೋ ಚಿಕ್ಕ ಪುಟ್ಟ ಮೊಲಗಳನ್ನ ಅವನು ಪಡ್ಕೊಳ್ತಾ ಇದ್ದ ಅಷ್ಟೇ. ಹಾಗಾಗಿ ಅವನು ನರಿಯನ್ನ ಹೆಚ್ಚಾಗಿ ಅಬ್ಸರ್ವ್ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಸೊ ಆಗ ಅವನಿಗೆ ಏನು ಗೊತ್ತಾಗತ್ತೆ ಅಂದ್ರೆ, ಸೊ ಬೇಟೆಗಾರ ಆ ನರಿಯನ್ನ ಗಮನಿಸ್ತಾ ಇರ್ತಾನೆ. ಅದೇ ಸಮಯಕ್ಕೆ ಒಂದು ಘಟನೆ ನಡೆಯುತ್ತೆ. ಒಂದು ಜಿಂಕೆ ಜೋರಾಗಿ ಕೂಗೋ ಸದ್ದು ಕೇಳುತ್ತೆ. ನರಿಗೂ ಮತ್ತು ಬೇಟೆಗಾರ ಇಬ್ರಿಗೂ ಅರ್ಥ ಆಗತ್ತೆ, ಇದು ಯಾವುದೋ ಜಿಂಕೆಯನ್ನ ಹುಲಿ ಬೇಟೆಯಾಡಿರ್ಬೇಕು ಅಂತ. ಅದರಂತೆ ನರಿ ಒಂದು ಮರವನ್ನ ಕಷ್ಟಪಟ್ಟು ಏರತ್ತೆ. ಅಲ್ಲಿ ಹತ್ತಿ ಕೂತ್ಕೊಂಡು ನೋಡ್ತಾ ಇರತ್ತೆ. ಸ್ವಲ್ಪ ದೂರದಲ್ಲೇ ಒಂದು ಜಿಂಕೆಯನ್ನ ಹುಲಿ ಬೇಟೆಯಾಡಿ ತಿಂತಾ ಇರತ್ತೆ. ಒಂದು ದೊಡ್ಡ ಜಿಂಕೆ ಅದು, ಅದನ್ನ ಹುಲಿ ತಿಂತಾ ಇರತ್ತೆ. ಈ ನರಿ ಅದನ್ನ ಅಬ್ಸರ್ವ್ ಮಾಡ್ತಾ ಇರತ್ತೆ. ನರಿ ಅಬ್ಸರ್ವ್ ಮಾಡೋದನ್ನ ಬೇಟೆಗಾರ ನೋಡ್ತಾ ಇರ್ತಾನೆ. ಹುಲಿಗೆ ಹೊಟ್ಟೆ ತುಂಬತ್ತೆ, ತನ್ನ ಆಹಾರನ ಅಲ್ಲೇ ಬಿಟ್ಟು ಹೋಗತ್ತೆ. ಆಗ ನರಿ ಎಂಟ್ರಿ ಕೊಡತ್ತೆ. ಉಳಿದ ಜಿಂಕೆಯ ಮಾಂಸವನ್ನ ನರಿ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡತ್ತೆ. ಸೊ ಇದನ್ನೆಲ್ಲ ಬೇಟೆಗಾರ ಅಬ್ಸರ್ವ್ ಮಾಡ್ತಾನೆ. ಆಗ ಅವನಿಗೆ ಅರ್ಥ ಆಗತ್ತೆ ಆ ದೇವರು ಎಷ್ಟು ಕರುಣಾಮಯಿ ಅಂತ. ಅವನು ಯೋಚಿಸ್ತಾನೆ, ಆ ದೇವರು ಈ ನರಿಗೆ ಬೇಟೆಯಾಡ್ಲಿಕ್ಕೆ ಆಗಲ್ಲ ಅಂತಾನೆ ಆ ದೇವರು ಹುಲಿಗೆ ತನ್ನ ಬೇಟೆಯನ್ನ ಇಲ್ಲಿಗೆ ಎಳೆದುಕೊಂಡು ಬಂದು ತಿನ್ನೋ ಹಾಗೆ ಪ್ರೇರೇಪಿಸ್ತಾನೆ. ಕಾರಣ, ಆ ನರಿಯನ್ನ ದೇವರಿಗೆ ಬದುಕಿಸ್ಬೇಕು, ಅದಕ್ಕೋಸ್ಕರ ಅಂತ ಅವನ್ ಥಿಂಕ್ ಮಾಡ್ತಾನೆ. ಸೊ ಹಾಗೆ ಅವನಿಗೆ ಇನ್ನೊಂದು ಯೋಚನೆ ಕೂಡ ಬರುತ್ತೆ, ಇಂಥ ಸಾಮಾನ್ಯ ನರಿಯನ್ನೇ ದೇವರು ಕಾಪಾಡ್ತಿದ್ದಾನೆ, ತಾನಿದ್ದಲ್ಲೇ ಆಹಾರವನ್ನು ಕೊಟ್ಟು ಸಲಹುತ್ತಾ ಇದ್ದಾನೆ ಅಂದ ಮೇಲೆ ನನ್ನಂತ ದೈವ ಭಕ್ತನನ್ನ ದೇವರು ಕಾಪಾಡೋದಿಲ್ವಾ ಅಂತ ಒಂದು ನಿರ್ಧಾರವನ್ನ ಮಾಡ್ತಾನೆ. ನಾನೇಕೆ ಇಷ್ಟು ಕಷ್ಟಪಟ್ಟು ಬೇಟೆ ಆಡ್ಬೇಕು, ಅದನ್ನ ತಿನ್ಬೇಕು? ನಾನು ಸುಮ್ಮನೆ ಹಾಯಾಗಿ ಮಲ್ಕೊಂಡ್ರೆ ದೇವರೇ ಆಹಾರವನ್ನ ತಂದಿಡ್ತಾನೆ ಅಥವಾ ನನಗ್ ಸಿಗೋ ಹಾಗೆ ಮಾಡ್ತಾನೆ, ನಾನೇಕೆ ಸುಮ್ನೆ ಕಷ್ಟಪಡ್ಬೇಕು ಅಂತ ಬಿಲ್ಲು ಬಾಣಗಳನ್ನ ಬದಿಗೆ ಬಿಸಾಡ್ತಾನೆ. ಹಾಗೆ ಒಂದು ಮರದ ನೆರಳಲ್ಲಿ ಮಲ್ಕೊಳ್ತಾನೆ. ಹೀಗೆ ಹಲವು ದಿನಗಳ ಕಾಲ ಅವನು ವಿಶ್ರಾಂತಿನ ಪಡಿತಾ ಇರ್ತಾನೆ, ದೇವರು ಆಹಾರನ ಕಳಿಸ್ತಾನೆ ಅಂತ. ಆದ್ರೆ ಅವನಿಗೆ ಹೊಟ್ಟೆ ತುಂಬೋದೇ ಇಲ್ಲ. ಹಸಿವಿನಿಂದ ನಿತ್ರಾಣನಾಗ್ತಾನೆ ಹಾಗೂ ಬೇಟೆಯಾಡೋ ಶಕ್ತಿ ಕೂಡ ಈಗ ಕಳ್ಕೊಳ್ತಾನೆ. ಇನ್ನೇನು ಜೀವ ಹೋಗೋದೊಂದೇ ಬಾಕಿ ಅನ್ನುವಾಗ ಅವನು ಮತ್ತೊಂದು ನಿರ್ಧಾರ ಮಾಡ್ತಾನೆ, ಇಲ್ಲ ಈಗ ದೇವರ ಕುರಿತು ತಪಸ್ಸು ಮಾಡಬೇಕು ಅಂತ ಒಂಟಿ ಕಾಲಲ್ಲಿ ನಿಂತು ತಪಸ್ಸು ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಕಷ್ಟಪಟ್ಟು ಒಂಟಿ ಕಾಲಲ್ಲಿ ನಿಂತು ತಪಸ್ಸು ಮಾಡೋದನ್ನ ದೇವರು ನೋಡಿ ಇವನಿಗೆ ಪ್ರತ್ಯಕ್ಷನಾಗ್ತಾನೆ. ತಕ್ಷಣ ಇವನು ದೇವರನ್ನ ಪ್ರಶ್ನೆ ಮಾಡ್ಲಿಕ್ಕೆ ಶುರು ಮಾಡ್ತಾನೆ, ಅಯ್ಯೋ ದೇವರೇ, ನೀನೇಕೆ ನನ್ನ ಹೊಟ್ಟೆ ತುಂಬಿಸ್ಲಿಲ್ಲ? ಆ ನರಿಗೊಂದು ನ್ಯಾಯ, ನನಗೊಂದು ನ್ಯಾಯನ? ಆ ನರಿಯಂತೆ ನೀನು ನನಗೂ ಕೂಡ ಆಹಾರವನ್ನ ಕೊಡ್ಬೇಕಿತ್ತಲ್ವಾ ಅಂತ ದೇವರನ್ನೇ ಪ್ರಶ್ನೆ ಮಾಡ್ತಾನೆ. ಈಗ ದೇವರು ಮುಗುಳ್ನಗುತ್ತಾ ಹೇಳ್ತಾನೆ, ಅಲ್ಲಯ್ಯ, ನೀನು ಹುಲಿಯ ಉದಾಹರಣೆಯನ್ನ ತೆಗೆದುಕೊಳ್ಳೋದು ಬಿಟ್ಟು ನೀನ್ಯಾಕೆ ನರಿಯನ್ನ ಅನುಕರಿಸೋಕ್ ಹೋದೆ ಅಂತ ದೇವರು ಪ್ರಶ್ನಿಸ್ತಾನೆ. ಬೇಟೆಯಾಡುವ ಶಕ್ತಿ ಯುಕ್ತಿ ಎರಡೂ ಇದ್ದು ಕೂಡ ನೀನು ಹುಲಿಯಂತೆ ಕಷ್ಟಪಟ್ಟು ಬೇಟೆಯಾಡಿ ನಿನ್ನ ಆಹಾರವನ್ನ ತೆಗೆದುಕೊಳ್ಳುವುದನ್ನ ಬಿಟ್ಟು ನರಿಯಂತೆ ಅಳಿದುಳಿದ ಮಾಂಸವನ್ನ ತಿಂದು ಬದುಕುವ ಆಯ್ಕೆಯನ್ನ ಯಾಕೆ ಮಾಡಿದೆ? ಇದು ತಪ್ಪಲ್ಲವೇ ಅಂತ ಪ್ರಶ್ನೆ ಮಾಡ್ತಾನೆ. ಈಗ ಬೇಡನಿಗೆ ಜ್ಞಾನೋದಯ ಆಗುತ್ತೆ. ನಮ್ ಲೈಫಲ್ಲೂ ಹಾಗೆ ಅಲ್ವಾ? ಯಾರ್ಯಾರನ್ನೋ ರೋಲ್ ಮಾಡೆಲ್ ಆಗಿ ತಗೊಳ್ತೀವಿ, ಯಾರನ್ನೋ ಫಾಲೋ ಮಾಡ್ತೀವಿ. ನಮ್ಮ ಯಶಸ್ವಿ ಜೀವನಕ್ಕೆ ನಾವು ಯಾರನ್ನ ಆದರ್ಶವಾಗಿ ಇಟ್ಕೊಳ್ತೀವೋ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ದಾರಿ ಆಯ್ಕೆ ಮಾಡುವಾಗ ತುಂಬಾ ಹುಷಾರಾಗಿ, ತಪ್ಪು ನಿರ್ಧಾರಕ್ಕೆ ಜೋತು ಬಿದ್ರೆ ಸೋಲು ಖಚಿತ. ಈ ಕತೆ ಮತ್ತೆ ಇದರ ತಾತ್ಪರ್ಯ ನಿಮಗೆ ಇಷ್ಟ ಆದ್ರೆ ಈ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲಾ ಫ್ರೆಂಡ್ಸ್ ಗ್ರೂಪ್ಗಳಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದ್ರ ಜೊತೆ ನೀವು ಬೆಲ್ ಐಕಾನ್ ಒತ್ತೋದ್ರಿಂದ ನಾವು ಮಾಡೋ ಹೊಸ ವಿಡಿಯೋ ಅಪ್ಲೋಡ್ ನೋಟಿಫಿಕೇಶನ್ ಕೂಡ ನಿಮಗೆ ಬರುತ್ತೆ. ಸೊ ನೀವು ಯಾವುದೇ ಸ್ಟೋರಿನ ಮಿಸ್ ಮಾಡ್ಕೊಳ್ಳಲ್ಲ. ಸೊ ಇಂಥ ಎಂಟರ್ಟೈನ್ಮೆಂಟ್, ಎನ್ಲೈಟ್ಮೆಂಟ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.